ನಗರದ ಪ್ರಸಿದ್ಧ ಪ್ರವಾಸಿ ತಾಣ ರಾಜಾಸೀಟ್ನ ಮುಖ್ಯ ರಸ್ತೆಯ ಬದಿಗಳಲ್ಲಿ ವ್ಯಾಪಾರ ಮಾಡ್ತಾ ಇದ್ದ ಬೀದಿ ಬದಿ ವ್ಯಾಪಾರಿಗಳಿಂದ ನಗರಸಭೆ ತೆರವುಗೊಳಿಸಿದೆ. ಬೀದಿ ಬದಿ ವ್ಯಾಪಾರದಿಂದ ವಾಹನ ಮತ್ತು ಜನಸಂಚಾರಕ್ಕೆ ಅಡಚಣೆಯಾಗ್ತಾ ಇದೆ ಎಂದು ನಗರಸಭೆ ಸ್ಪಷ್ಟಪಡಿಸಿದೆ. ಆದರೆ ನಗರಸಭೆಯ ಕ್ರಮವನ್ನು ಖಂಡಿಸಿ ಬೀದಿ ಬದಿ ವ್ಯಾಪಾರಿಗಳು ನಗರಸಭಾ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ರಾಜಾಸೀಟ್ ಆವರಣದಲ್ಲಿ ಪುಟಾಣಿ ರೈಲು ಇದ್ದ ಸ್ಥಳದಲ್ಲಿ ಈ ಹಿಂದೆ ಬೀದಿ ಬದಿ ವ್ಯಾಪಾರಸ್ಥರು ಗೂಡಂಗಡಿಗಳನ್ನು ಇರಿಸಿಕೊಂಡು ವ್ಯಾಪಾರ ನಡೆಸ್ತಾ ಇದ್ರು. ಪ್ರವಾಸಿ ತಾಣದ ಬುಡದಲ್ಲೇ ನಡೀತಾ ಇದ್ದ ಬೀದಿ ಬದಿ ವ್ಯಾಪಾರದಿಂದ ಸಮಸ್ಯೆಗಳು ಉದ್ಭವವಾದ ಹಿನ್ನೆಲೆ ಅಲ್ಲಿಂದ ವ್ಯಾಪಾರಿಗಳನ್ನ ತೆರವುಗೊಳಿಸಲಾಗಿತ್ತು. ಇಲ್ಲಿಂದ ಸ್ಥಳಾಂತರಗೊಂಡ ಬೀದಿ ಬದಿ ವ್ಯಾಪಾರಿಗಳು ರಾಜಾಸೀಟ್ ಮುಖ್ಯ ರಸ್ತೆಯ ಕುಂದೂರುಮಟ್ಟೆ ಚೌಟಿ ಮಾರಿಯಮ್ಮ ದೇಗುಲದ ಬಳಿ ಗೂಡಂಗಡಿಗಳನ್ನು ನಿರ್ಮಿಸಿಕೊಂಡು ವ್ಯಾಪಾರ ಆರಂಭಿಸಿದ್ರು. ವಾಹನ ದಟ್ಟಣೆ ಮತ್ತು ಜನನಿಬಿಡ ಪ್ರದೇಶದಲ್ಲಿ ಬೀದಿ ವ್ಯಾಪಾರ ನಡೆಸ್ತಾ ಇರುವುದು ಮತ್ತೆ ಸಮಸ್ಯೆಗಳನ್ನ ಹುಟ್ಟು ಹಾಕ್ತಾ ಇರುವುದನ್ನು ಗಮನಿಸಿದ ನಗರಸಭೆ ಅಲ್ಲಿಂದ ಅವರನ್ನ ತೆರಳಲು ಸೂಚಿಸಿ ಪರ್ಯಾಯ ಸ್ಥಳವನ್ನ ಗುರುತಿಸಿತ್ತು. ಇದಕ್ಕೆ ವ್ಯಾಪಾರಿಗಳಿಂದ ಸ್ಪಂದನೆ ದೊರಕದ ಹಿನ್ನೆಲೆ ಗುರುವಾರ ಸಂಜೆ ಅವರನ್ನ ಪೊಲೀಸರ ಸಹಕಾರದಿಂದ ತೆರವುಗೊಳಿಸಲಾಗಿತ್ತು. ನಗರಸಭೆಯ ಕ್ರಮವನ್ನು ವಿರೋಧಿಸಿ ಗುರುವಾರ ಸಂಜೆ ಮತ್ತು ಶುಕ್ರವಾರ ಕೂಡ ಬೀದಿ ಬದಿ ವ್ಯಾಪಾರಿಗಳು ಪ್ರತಿಭಟನೆ ನಡೆಸಿದರು. ಈ ಕುರಿತು ಪ್ರತಿಕ್ರಿಯೆ ನೀಡಿದ ನಗರಸಭಾಧ್ಯಕ್ಷೆ ಅನಿತಾ ಪೂವಯ್ಯ, ರಾಜಾಸೀಟ್ ಬಳಿ ಬೀದಿ ಬದಿ ವ್ಯಾಪಾರಿಗಳಿಂದ ತೊಂದರೆ ಆಗ್ತಾ ಇರುವ ಬಗ್ಗೆ ಪ್ರತಿನಿತ್ಯ ಸಾರ್ವಜನಿಕರಿಂದ ದೂರುಗಳು ಬರ್ತಾ ಇತ್ತು. ಅದು ಅಲ್ಲದೆ ಈ ರಸ್ತೆಯಲ್ಲಿ ಖಾಸಗಿ ಬಸ್ಸುಗಳ ಸಂಚಾರಕ್ಕೆ ಹಾಗೂ ವಾರಾಂತ್ಯದಲ್ಲಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರುವ ಹಿನ್ನೆಲೆ ಬೀದಿ ಬದಿ ವ್ಯಾಪಾರಿಗಳಿಂದ ಅಡಚಣೆ ಆಗ್ತಾ ಇತ್ತು. ನಗರಸಭೆಯಿಂದ ಈಗಾಗಲೇ ಗುರುತಿಸಲಾದ ಸ್ಥಳಗಳಿಗೆ ತೆರಳುವಂತೆ ಹಲವು ಬಾರಿ ವ್ಯಾಪಾರಿಗಳಿಗೆ ಸೂಚಿಸಿದ್ರೂ ಕೂಡ ಹಿಂದೇಟು ಹಾಕ್ತಾ ಇದ್ದ ಹಿನ್ನೆಲೆಯಲ್ಲಿ ತೆರವುಗೊಳಿಸಲಾಯಿತು ಅಂತ ಸ್ಪಷ್ಟಪಡಿಸಿದರು.
ಹೇಳಿ ನಗರಸಭಾ ಆಡಳಿತ ವ್ಯವಸ್ಥೆಗೆ, ಸ್ವಜನ ಪಕ್ಷಪಾತದಲ್ಲಿ ಮುಳುಗಿರುವಂತಹ ಆಡಳಿತ ವ್ಯವಸ್ಥೆಗೆ, ಭ್ರಷ್ಟ ಆಡಳಿತ ವ್ಯವಸ್ಥೆಗೆ, ನಗರಸಭಾ ವ್ಯವಸ್ಥೆಯ ನಿಯಮಗಳ ಪರಿಜ್ಞಾನವೇ ಇಲ್ಲದಂತಹ ಆಡಳಿತ ವ್ಯವಸ್ಥೆಯ ನಗರಸಭಾ ಸದಸ್ಯರುಗಳಿಗೆ ಹೇಳಿ ಮಹಿಳಾ ವಿರೋಧಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಆಡಳಿತ ವ್ಯವಸ್ಥೆಗೆ ಬೇಕೇ ಬೇಕು.
ಮಡಿಕೇರಿ ನಗರಸಭೆಯ ಮೊದಲು ಏನು ರಾಜಾ ಸೀಟಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳು ರಾಜಾ ಸೀಟಿದು ಒಳಗಡೆ ಹಾರ್ಟಿಕಲ್ಚರ್ ಇದ್ರದ್ದು ಏನು ರಸ್ತೆಯ ಒಳಗಡೆ ವ್ಯಾಪಾರವನ್ನು ಮಾಡ್ತಾಯಿದ್ರು. ತದನಂತರ ಅಲ್ಲಿ ತೊಂದರೆಗಳಾಗಿ ಅವರವರೇ ಹೊಡೆದಾಡಿಕೊಂಡು ಅದು ಗಲಾಟೆ ಎಲ್ಲ ಆದ ನಂತರ ಮೊದಲಿನ ಡಿ ಸಿ ಅವರು ಅವರನ್ನು ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನುವು ಮಾಡಿಕೊಡಲ್ಲ ಅಂತ ಹೇಳಿಬಿಟ್ಟು ಅವರನ್ನು ಅಲ್ಲಿಂದ ತೆರವುಗೊಳಿಸಿದರು. ಅವರು ತೆರವುಗೊಳಿಸಿದ ತಕ್ಷಣ ಏನು ಮಾಡಿದರು, ಬಂದು ರಸ್ತೆ ಬದಿಯಲ್ಲಿ ಹಾಕ್ಕೊಂಡ್ರು. ಅದನ್ನು ರಸ್ತೆ ಬದಿಯಲ್ಲೇ ಹಾಕ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವತ್ತಿಂದಲೇ ನಮಗೆ ತುಂಬ ಕಂಪ್ಲೇಂಟ್ಸ್ ಬರ್ತಾಯಿತ್ತು. ರಸ್ತೆನೆಲ್ಲ ಸುಮಾರಾಗಿ ಅವರು ರಸ್ತೆ ಬದಿ ಇಟ್ಕೊಂಡಾಗ ವಾಹನ ಸಂಚಾರಕ್ಕೆ, ಜನರಿಗೆ ನಡೀಲಿಕ್ಕೆ ಎಲ್ಲದಕ್ಕೂ ತುಂಬ ಅನಾನುಕೂಲತೆಗಳಾಗ್ತಾ ಇದೆ ಅಂತ ಹೇಳಿಕೊಂಡು ದಿನದಿಂದ ದಿನಕ್ಕೆ ನಮಗೆ ಕಂಪ್ಲೇಂಟ್ಸ್ ಹೆಚ್ಚಾಗ್ತಾ ಇತ್ತೆ ಹೊರತು ನಾಗರಿಕರು ಅಲ್ಲಿ ಓಡಾಡಲಿಕ್ಕೆ ಜಾಗ ಇರೋದಿಲ್ಲದಂಥ ಪರಿಸ್ಥಿತಿ. ಪ್ರೈವೇಟ್ ಬಸ್ಗಳು, ಇವರು ವ್ಯಾಪಾರ ಮಾಡೋ ಜನರೆಲ್ಲ ಅಂಗಡಿ ಪಕ್ಕ ನಿಂತ್ಕೊಂಡಿದ್ದಾಗ ಪ್ರೈವೇಟ್ ಬಸ್ಗಳು ಅದೇ ಮಾರ್ಗವಾಗಿ ಬಸ್ ಸ್ಟ್ಯಾಂಡಿಗೆ ಹೋಗೋದು. ಹಾಗಾಗಿ ಬಸ್ಗಳಿಗೂ ಸಹ ತುಂಬ ಅನಾನುಕೂಲತೆ ಇದೆ ಅಂತ ಹೇಳಿ ಅವರು ನನಗೆ ಮೌಖಿಕವಾಗಿ ಕಂಪ್ಲೇಂಟನ್ನು ಕೊಟ್ಟಿದ್ದರು.
ನಾವು ಸ್ಕ್ಯಾನ್ ಮಾಡಿದ್ರೆ ನಾವು ಯಾವ ಪ್ಲೇಸಲ್ಲಿ ವ್ಯಾಪಾರ ಮಾಡ್ತೀವಿ ತೋರಿಸ್ತದೆ ಸರ್, ತೋರಿಸ್ತದೆ ಸರ್ ಅದು.
ವ್ಯಾಪಾರ ಮಾಡ್ತಾರಂತ ತೋರಿಸ್ತಾರೆ.
ಎರಡನೇದು ಸರ್, ಈಗ ಅವರನ್ನು ಅಲ್ಲಿಂದ ಶಿಫ್ಟ್ ಮಾಡಬೇಕಾದ್ರೆ as per section eighteen J local body action.
name ಹಾಕೊಂಡ್ರೆ ಅಲ್ಲಿ
ಇದು ಏನೂ ಆಗಿಲ್ಲ. ನಿನ್ನೆ ಏಕಾಏಕಿ ಬೋರ್ಡ್ ತೀರ್ಮಾನ ಆಗಿಲ್ಲ, ಮೀಟಿಂಗ್ ಡಿಸ್ಕಷನ್ ಆಗಲಿಲ್ಲ.
ಕೂರಮ್ಮ ಹಂಗೆ ಕೂತ್ಕೊಳ್ಳಿ ಆರಾಮಾಗಿ, ಒಂಚೂರು ಗಾಳಿ ಗಾಳಿ ಕುಡಿ.
ಏಕಾಏಕಿ ಹೋಗಿ ಅವ್ರನ್ನ ತೆರವು ಮಾಡಿ ಅವ್ರದ್ದು ಈ ಬೇಗ ಆಗ್ತದೆ ಅಷ್ಟು ಬೇಗ ಹೇಳುತ್ತೆ ಅದನ್ನ ಇಟ್ಕೊಂಡು ಕೂತಿದ್ದಾರೆ. ಎರಡು ಈ ಸಾಮಗ್ರಿನೆಲ್ಲ ಎರಡು ದಿನ ಮೂರು ಇಟ್ಕೊಳ್ಳೋಕ್ಕೆ ಪವರೇ ಇಲ್ಲ ಅವ್ರಿಗೆ. ಅದನ್ನ ಇಟ್ಕೊಂಡು ಕೂತಿದ್ದಾರೆ. ಎಲ್ಲ ಕಾನೂನು ವೈಲೇಷನ್ ಮಾಡಿ ಮೂಗಿನ ನೇರ ಕೆಲಸ.
ಈಗ ಈಗ ಹೇಳ್ದಂಗೆ ಒಂದು ಅಸೋಸಿಯೇಷನ್ ಇದೆ ಇಲ್ಲಿ, ಯಾರು ನಮ್ಮ ನಗರ ಸಂಬಂಧಪಟ್ಟದಲ್ಲಿ ಬೀದಿ ವೆಂಡರ್ಸ್ ಅಂತ ಒಂದು ಅಸೋಸಿಯೇಷನ್ ಇದೆ. ಅದು ಕಾನೂನು ರೀತಿಲಿ ಸೆಟ್ ಅಂತ ಮಾಡಿ ಅವರೇ ನೀವೇ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಟ್ಟಿದ್ರ, ಅಧಿಕಾರಿಗಳು ನೀವು ನೀವೇ ಕೊಟ್ ನೀವೇ ಐಡೆಂಟಿ ಕಾರ್ಡ್ ಕೊಟ್ಟಿದ್ರೆ ಏನಿದು? ಹೌದು ಸರ್, ಸರ್ಕಾರದ ಬೀದಿ ವ್ಯಾಪಾರಗಳು ಕೊಟ್ಟಿದ್ದೀರಾ. ಈಗ ಇವ್ ರೀತಿಲಿ ತೀರ್ಮಾನ ಆಗಿತ್ತು ನನಗೆ ಗೊತ್ತಿಲ್ಲ. ಈಗ ರಾಜ ಸೀಟಲ್ಲಿ ಕೂರ್ಬೇಡಿ ಅಂತ ಏನಾದ್ರು ರೆಸಲ್ಯೂಷನ್ ಪಾಸ್
ಸರ್
ಇಲ್ಲ, ಆಗಿಲ್ಲ
ಮಾಡಿದ್ರ?
ಇಲ್ಲ ಸರ್, ರಿಸರ್ವೇಷನ್ ಏನು ಫಾರ್ಮ್ ಮಾಡಿ
ಸರ್, ಆಗಿಲ್ಲ.
ಇಲ್ಲ ಅಲ್ಲ, ನಿಮ್ಗಲ್ಲ, ಅದು ಮೆಂಬರ್ಸ್ಗೆ.
ಮಾಡಿಲ್ಲ ಸರ್. ಇವರು ನಮ್ಮನ್ನ ಒಂದು ಮೀಟಿಂಗ್
ಒಂದು ನಿಮಿಷ, ನೀವಲ್ಲ, ನೀವು ಮೆಂಬರ,
ನಾನು ಸರ್, ನಾವು ಬೀದಿ ಬದಿ ಹಾಂ ನಾವು ಎಲೆಕ್ಟೆಡ್ ಮೆಂಬರ್ ಸರ್.
ನೀವು ಸಂಘದ ಮೆಂಬರ್ಸ್. ನಾನು ಇವ್ರಿಗೆ ಕೇಳ್ತಾ ಇರೋದು ಅಲ್ಲ, ನಾನು ಕೌನ್ಸಿಲರ್ಸ್ ಕೇಳ್ತಾ ಇರೋದು.
ಬೋರ್ಡ್ ಬೋರ್ಡಲ್ಲಿ ಆದ
ಬೋರ್ಡ್ ಅಂದ್ರೆ ಇವ್ರ ಬೋರ್ಡಲ್ಲಿ ಆಗಿದೆ ಅಂತ, ನೀ ಬೋರ್ಡಲ್ಲಿ ಇದ್ದ ಹಾ
ಇಲ್ಲ, ಲಾಸ್ಟ್ ಬೋರ್ಡಲ್ಲಿ ಏನಾಗಿದೆ ಅಂದರೆ ಸರ್, ಇವರು ಇದ್ರು ಅಲ್ಲಿ ಏನಾಗಿದೆ ಅಂದರೆ ಈ ಸಮಿತಿಯವ್ರನ್ನ ಕರೆದು, ಅವರೇ ಚೇರ್ಮನ್ ಆ ಸಮಿತಿ, ಆ ಸಮಿತಿಯವ್ರನ್ನ ಕರೆದು ಅಲ್ಲಿ ತೀರ್ಮಾನ ಮಾಡಿ ಇವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಅಲ್ಲಿ ಸಿವಿಕ್ ಕಮ್ಯುನಿಟೀಸ್ನೆಲ್ಲ ಅರೇಂಜ್ ಮಾಡಿದ ನಂತರ.
ಹ್ಮ್ ಬಗ್ಗಬೇಡಿ ಅಣ್ಣ, ಹಂಗೆ ಹಂಗೆ ಸರ್ ನಿಲ್ಲಿ ಸರ್, ತುಂಬ ಬಗ್ತಿದ್ದೀರ. ಅಂತ ಎಲ್ಲ ಸದಸ್ಯರಿಗೂ ಒಂದು ಮೀಟಿಂಗ್ ಕರೀರಿ, ಇವ್ರದ್ದು ಒಂದು ಮೀಟಿಂಗ್ ಕರೀರಿ, ಸೆಪ್ರೇಟಾಗಿ ಕರೀರಿ. ಇವ್ರದ್ದು ಫಸ್ಟು ಸಮಸ್ಯೆನ ಅವ್ ಅವಲ್ನ ತಗೊಂಡು ಅವಲ್ಲ ಬರೀ
ರಾಜಾ ಸೀಟು ವ್ಯಾಪಾರಿಗಳ ವಿರುದ್ಧ ಒಂದು ಕಂಪ್ಲೇಂಟ್ ಇಷ್ಟುವರೆಗೆ ಒಂದು ಸೋಷಿಯಲ್ ಮೀಡಿಯಾ ಬಂದಿಲ್ಲ ಸರ್.
ಅಲ್ಲಲ್ಲ, ಮೊನ್ನೆ ಮೊನ್ನೆ ಒಂದಾಗಿತ್ತು ಒಂದಾಗಿತ್ತು
ಇವರು ವೈಯಕ್ತಿಕ ದೋಷವನ್ನು ನಮ್ಮ ಮೇಲೆ ಸಾರ್ತಿ, ಬಡ ಬಡ ಹೆಂಗಸರ ಮೇಲೆ ಏಕಾಏಕಿಯಾಗಿ ಇವರು ದೌರ್ಜನ್ಯ ಮಾಡ್ತಿದ್ದಾರೆ ಸರ್. ಇದು ವೈಯಕ್ತಿಕ ದ್ವೇಷನ್ನೇ ಸಾರ್ತಿರೋ ಸರ್. ನಾವು ಮೀಟಿಂಗ್ ಕಟ್ಟಿಲ್ಲ, ಅವರು ಮೀಟಿಂಗ್, ನಮ್ಮ ಕಡೆಯಿಂದ ತಪ್ಪಿದೆ, ಅವ್ರ ಕಡೆಯಿಂದ ತಪ್ಪಿದೆ. ಆದರೆ ಈಗ ನಮಗೆ ವ್ಯವಸ್ಥಿತವಾದ ವೆಂಡಿಂಗ್ ಝೋನ್ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡೋದಕ್ಕೆ.
ಮಡಿಕೇರಿ ನಗರಸಭೆ ವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಏನು ಸ್ಟ್ರೀಟ್ ವೆಂಡರ್ಸ್ ಅಂತೀವಲ್ಲ, ಬೀದಿ ವ್ಯಾಪಾರದವ್ರಿಗೆ ಅವರು ಒಂದು ಒಂದು ಕೆಲವಾರು ಅಂದ್ರೆ ಒಂದು ನಾಲ್ಕೈದು ವರ್ಷದಿಂದ ಈ ಸಮಸ್ಯೆ ನಡೀತಾ ಇದೆ. ಯಾಕಂತಂದರೆ ರಾಜ ಸೀಟ್ ಎದುರುಗಡೆಯಲ್ಲಿ ಒಂದು ಮೂವತ್ತರಿಂದ ನಲವತ್ತು ಜನ ಒಳಗಡೆ ಇದ್ರು ಒಂದೊಂದ್ಸಲಿ, ಆಮೇಲೆ ಈಗ ಲಾಸ್ಟಲ್ಲಿ ಹೊರಗಡೆ ವ್ಯಾಪಾರ ಮಾಡೋಂಥ ಈ ಸಿಬ್ಬಂದಿಗಳಿಗೆ ನಿನ್ನೆ ಮೊನ್ನೆ ನಗರಸಭೆ ವತಿಯಿಂದ ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅಂತ ಅವ್ರಿಗೆ ಒಂದು ಸ್ವಲ್ಪ ತೊಂದರೆ ಆಗಿದೆ ಅಂತ ಅವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಸಂಘದವ್ರ ಹತ್ರ ಭೇಟಿ ಮಾಡಲಿಕ್ಕೆ ನಾನು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಅವ್ರಿಗೆ ಒಂದು ರೀತಿಲಿ ಸಮಾಧಾನ ಮಾಡೋಕ್ಕೆ ಅಂತಂದರೆ ಸಮಾಧಾನ ಮಾಡೋಂಥ ಆ, ವಿಚಾರದಲ್ಲಿ ಅವ್ರಿಗೆ ಬದಲಾವಣೆ ಮಾಡೋಂಥ ಜಾಗ ಕೊಟ್ಟ ಕೊಡೋಕ್ಕಿಂತ ಮುಂಚೆ ಅಲ್ಲಿ ಸೂಕ್ತ ಮೂಲಭೂತ ಸೌಕರ್ಯ ಇಲ್ಲಿ ಕಮಿಟಿಯವರು ಆಮೇಲೆ ನಮ್ಮ ಆಡಳಿತದ ಬಾಡಿಯಲ್ಲಿ ಆ ಸ ಆ ಕಮ್ಯುನಿಕೇಷನ್ ಆಗಿರಲಿಲ್ಲ ಅಂತ ನನಗೆ ಅಭಿಪ್ರಾಯ. ನಾನು ಅಧ್ಯಕ್ಷರ ಹತ್ರನೂ ನಾನು ಮನವಿ ಮಾಡ್ಕೋತೀನಿ, ಹಾಗೆ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡಿ ಈ ಸಮಸ್ಯೆದ ಆದಷ್ಟು ಬೇಗ ಬಗೆಹರಿಸ್.